ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ನಿವೃತ್ತಿ ಸೈನಿಕ ನಿಗೆ ಭವ್ಯವಾದ ಸ್ವಾಗತ. ಇವತ್ತು ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗದಗಿನ ರೈಲ್ವೆ ನಿಲ್ದಾಣದಲ್ಲಿ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದ ಭಾರತಮಾತೆಯ ಹೆಮ್ಮೆಯ ಪುತ್ರನಾದ ನಾಯಕ್ ರುದ್ರಪ್ಪ ಮಾರನಬಸರಿ ಇವರು ಭಾರತೀಯ ಸೇನೆಯಲ್ಲಿ ಸತತವಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಗಾಳಿ ಮಳೆ ಬಿಸಿಲು ಚಳಿ ಅನ್ನದೆ ಭಾರತ ಮಾತೆಗೆ ತಮ್ಮ ಅಮೋಘವಾದಂತ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಪಡೆದು ಮರಳಿ ತನ್ನ ತಾಯ್ನಾಡಿಗೆ ಆಗಮಿಸಿದ ಸಂದರ್ಭದಲ್ಲಿ ಇವತ್ತು ಗದಗಿನ ರೈಲ್ವೆ ನಿಲ್ದಾಣದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಅಧ್ಯಕ್ಷರಾದಂತ ಶ್ರೀಯುತ ಬಸಲಿಂಗಪ್ಪ ಮುಂಡರಗಿ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲಾ ಪದಾಧಿಕಾರಿಗಳ ಮತ್ತು ಸರ್ವ ಸದಸ್ಯರ ಹಾಗೂ ಎಲ್ಲಾ ವೀರನಾರಿಯರ ಮತ್ತು ಅರೆಸೇನಾಪಡೆಗಳ ಯೋಧರ ಸಹಯೋಗದೊಂದಿಗೆ ಭವ್ಯವಾಗಿ ಹೂವಿನ ಸುರಿಮಳೆಯ ಮುಖಾಂತರ ವೀರಯೋಧನನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಳ್ಳುವುದರ ಜೊತೆಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಬಸಲಿಂಗಪ್ಪ ಮುಂಡರಗಿ ಅವರು ಮಾತನಾಡಿ, ದೇಶಕ್ಕಾಗಿ ಸೈನಿಕರ ಕೊಡುಗೆ ಅಪಾರವಾದದ್ದು, ಸೈನಿಕರ ಸೇವೆಯನ್ನು ಎಷ್ಟು ಹೊಗಳಿದರೂ ಸಾಲದು, ಗದಗ ಜಿಲ್ಲೆಯಲ್ಲಿ ಪ್ರತಿ ಮನೆಗೊಬ್ಬ ಸೈನಿಕನು ಹುಟ್ಟಬೇಕೆಂಬುದೇ ನಮ್ಮ ಸಂಘದ ಆಸೆ, ಆದಷ್ಟು ಬೇಗನೆ ಯುವಕರಲ್ಲಿ ದೇಶಪ್ರೇಮವನ್ನು ತುಂಬುವುದರ ಜೊತೆಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಯುವಕರನ್ನು ಸೈನ್ಯಕ್ಕೆ ಸೇರಿಸುವ ವ್ಯವಸ್ಥೆಯನ್ನು ನಾವು ಮಾಡುತ್ತೇವೆ ಎಂದು ಭರವಸೆ ನೀಡುತ್ತಾ ನಿವೃತ್ತಿ ಪಡೆದು ಬರುವಂತ ಸೈನಿಕರನ್ನು ಸ್ವಾಗತ ಮಾಡಿಕೊಳ್ಳುವುದರಿಂದ ಜನರ ಮೇಲೆ ಹಾಗೂ ಯುವಕರ ಮನಸ್ಸಿನ ಮೇಲೆ ಆಗುವಂತ ದೇಶಪ್ರೇಮದ ಪರಿಣಾಮದ ಕುರಿತು ಸಾಕಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ತದನಂತರ ಭಾರತ ಮಾತೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿ ತನ್ನ ಮರಳಿ ತನ್ನ ತಾಯ್ನಾಡಿಗೆ ಆಗಮಿಸಿದ ಸೈನಿಕನು ಸರ್ವಿಸ್ನಲ್ಲಿ ತನಗೆ ಆದಂತಹ ಅನುಭವಗಳನ್ನು ಹಂಚಿಕೊಂಡನು. ಈ ಒಂದು ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ್ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮತ್ತು ವೀರನಾರಿಯರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಸೈನಿಕನ ಧರ್ಮಪತ್ನಿ ಹಾಗೂ ಮಾತೋಶ್ರೀಯವರು, ಅವರ ಬಂಧು ಬಳಗದವರು ಮತ್ತು ಲಕ್ಕುಂಡಿ ಗ್ರಾಮದ ಸಮಸ್ತ ಗುರು ಹಿರಿಯರು ಉಪಸ್ಥಿತರಿದ್ದರು.
ಮುಂದಿನ ಬರ್ತಕ್ಕಂಥ ಎಲ್ಲ ಸೈನಿಕರು ಒಂದು ನಮ್ಮ ಸಾಮಾಜಿಕ ಜೀವನದಲ್ಲಿ ನಮ್ಮ ಗದಗ ಜಿಲ್ಲೆಯಲ್ಲಿ ಮಾದರಿ ವ್ಯಕ್ತಿಗಳಾಗಿ ಬದುಕಬೇಕು. ಯಾಕಂದ್ರೆ ಒಬ್ಬ ಸೈನಿಕ ವ್ಯಕ್ತಿ ಬರ್ಬೇಕಾದ್ರೆ ಅದು ಒಂದೇ ಆಗಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಅನ್ನು ತೊಗೊಂಬರ್ತಾರೆ. ಯಾಕಂದ್ರೆ ನಮಗೆ ಗುಡ್ಡು ಸ್ಯಾಟಿಸ್ಫೈಡ್ ಅಂತಂದು ಯಾವ ರೀತಿ ಇರ್ತಾವೋ ಅದೇ ನಮಗೂ ಸೈನ್ಯದಲ್ಲಿ ಕೂಡ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ಒಬ್ಬ ಸೈನಿಕ ಒಬ್ಬ ನೂರು ಜನರ ಒಂದು ಸಮಯ ಇದ್ದಾಗೆ ಒಬ್ಬ ಒಬ್ಬ ವ್ಯಕ್ತಿ ಒಂದು ನೂರು ಜನರನ್ನು ಒಂದು ಸಂರಕ್ಷಣೆ ಮಾಡಿ ಅವರನ್ನು ತಿದ್ದುಪಡಿ ಮಾಡಿ ಯಾವ ರೀತಿಯಾಗಿ ದೇಶ ಪ್ರೇಮವನ್ನು ತುಂಬುವಂತ ವ್ಯವಸ್ಥೆಯನ್ನು ನಮ್ಮ ಸೈನಿಕರ ವತಿಯಿಂದ ಸಹ ಮಾಡ್ತಾ ಇದ್ದಾರೆ. ಇದುವರೆಗೂ ನಾವು ಗದಗ ಜಿಲ್ಲೆಯಲ್ಲಿ ನಮ್ಮ ಸಾಕಷ್ಟು ಸೈನಿಕರ ಒಂದು ಜನಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸ್ವಾಗತ ಕಾರ್ಯಕ್ರಮವನ್ನು ಯಾವ ಯಾವ ಉದ್ದೇಶಕ್ಕೆ ಮಾಡ್ತೇವೆ ಅಂದ್ರೆ ಕೇವಲ ನಮ್ಮ ಸ್ವಾರ್ಥಕ್ಕಾಗಿ ನಾವು ಇವತ್ತಿನ ದಿವಸ ಸೈನಿಕರು ಮಾಡ್ತಾ ಇಲ್ಲ. ಈ ಯುವಕರಲ್ಲಿ ಒಂದು ಜನತೆಯಲ್ಲಿ ದೇಶ ಪ್ರೇಮದ ಅರಿವನ್ನು ಮೂಡಿಸುವ ಒಂದು ಉದ್ದೇಶಕ್ಕೋಸ್ಕರವಾಗಿ ಒಂದು ಸೈನಿಕರ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನಾವು ಜನಜಾಗೃತಿಯಾಗಿ ನಾವು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಲಕ್ಕುಂಡಿ ಗ್ರಾಮದ ವೀರ ವೀರ ಸೈನಿಕರು ಈ ಒಂದು ಗದಗ ಜಿಲ್ಲೆಯಲ್ಲಿ ಮಾದರಿ ವ್ಯಕ್ತಿಗಳಾಗಿ ಮುಂದೆ ಬೆಳೆಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ವೀರ ಸೈನಿಕರಾಗಿರ್ತಕ್ಕಂಥ ರುದ್ರಪ್ಪ ಮಾರನ್ ಬಸರಿ ಅವರು ಯಾವ ರೀತಿಯಾಗಿ ಭಾರತ ಮಾತೆಗೆ ಸೇವೆ ಸಲ್ಲಿಸಿ ಇವತ್ತಿನ ದಿವಸ ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಗದಗ ಜಿಲ್ಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ವಾರ್ಥವನ್ನು ಬಿಟ್ಟು ಇವತ್ತಿನ ದಿವಸ ನೀವು ನಿಸ್ವಾರ್ಥ ಸೇವೆಗೆ ಅವರು ಬರ್ತಾ ಇದ್ದಾರೆ. ಯಾವ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಅವರು ನಿಸ್ವಾರ್ಥಕ್ಕೆ ಒಳಗಾಗದೆ ಒಂದು ಸಾಮಾಜಿಕ ಜೀವನದಲ್ಲಿ ಸಾರ್ವಜನಿಕರನ್ನು ರಕ್ಷಣೆ ಮಾಡುತ್ತಾ ದೇಶದ ಗಡಿಯನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಯುವಕರನ್ನು ಒಗ್ಗೂಡಿಸಿ ಒಂದು ಅವರಲ್ಲಿ ದೇಶ ಪ್ರೇಮ ದೇಶಾಭಿಮಾನ ತುಂಬುವಂತ ವ್ಯವಸ್ಥೆಯನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಲಕ್ಕುಂಡಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಯಲ್ಲಿ ಒಬ್ಬ ವೀರ ಸೈನಿಕನು ಹುಟ್ಟಲಿ ಅಂತಕ್ಕಂಥದ್ದು ಅವರು ಕೂಡ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸೈನಿಕರ ಒಂದು ಆ, ಮೆರುಗು ಮೆರುಗು ಏನೈತಿ ಲಕ್ಕುಂಡಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ಗದಗ ಜಿಲ್ಲೆಯಲ್ಲಿ ಮೆರುಗು ನಮ್ಮ ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡೋಣ ಅಂತಕ್ಕಂಥ ಮಾಡೋಣ ಮಾತನ್ನು ಹೇಳ್ತಾ ಈ ಒಂದು ಆ, ವೀರ ವೀರ ಸೈನಿಕ ನಮ್ಮ ರುದ್ರಪ್ಪ ಮಾರನ್ ಬಸರಿ ಅವರು ಇವತ್ತಿನ ದಿವಸ ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ಈ ಒಂದು ಆ, ಕೆಲಸ ಕಾರ್ಯಗಳನ್ನು ಬಿಡುವು ಮಾಡಿಕೊಂಡು ತಾವೆಲ್ಲರೂ ಈ ಒಂದು ಆ, ಬಿಸಿಲಲ್ಲಿ ಇಷ್ಟೊಂದು ಹುಮ್ಮಸ್ಸಿನಿಂದ ಆ, ಹೆಮ್ಮೆಯಿಂದ ಈ ಒಂದು ಭಾರತ ಮಾತೆ ಹೆಮ್ಮೆಯ ಪುತ್ರನನ್ನು ತಾವೆಲ್ಲರೂ ಆ, ಒಂದು ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ ನಾವು ಎಲ್ಲ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲ ವೀರನಾರಿಯರು ತಮ್ಮ ಒಂದು ಈ ದೇಶಭಕ್ತಿಗೆ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರೂ ಈ ಒಂದೇ ಸಮಯಕ್ಕೆ ಸೇರಿಕೊಂಡು ಅವರನ್ನು ಸ್ವಾಗತ ಸ್ವಾಗತವನ್ನು ಕೋರೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. Twinkle twinkle little star, Indian Army super star. Twinkle twinkle little star, Indian Army super star. Twinkle twinkle little star, Indian Army super star. ವೀರ ಸೈನಿಕ ರುದ್ರಪ್ಪ ಮಾರನ್ ಅವರಿಗೆ, ವೀರ ಸೈನಿಕ ರುದ್ರಪ್ಪ ಮಾರನ್ ಅವರಿಗೆ.
ಇಲ್ಲಿವರೆಗೆ ಅಧ್ಯಕ್ಷರು ಇವತ್ತು ಸೈನಿಕರಲ್ಲಿ ಗಡಿ ಕಾಯೋದ್ರಿಂದ ನಾವು.